ಮಾನ್ಯರೇ, ನಾನು ಯೋಗಿ ನಿಶಿಂಜಿ. ನಿನ್ನೆ ನಾನು ಹೇಳಿದೆ, ನಮಗೆ ಜೀವ ಕೊಟ್ಟ ತಂದೆ ತಾಯಿಗಳು ಮತ್ತು ನಮಗೆ ಇನ್ನಿತರ ತಪಸ್ಸನ್ನು ತೆರೆಯದ ಹಲವಾರು ತಂದೆ ತಾಯಿಯವರು ಇರ್ತಾರೆ. ಅವರ ರಕ್ಷಣೆ ನಮಗೆ ಇದ್ದೇ ಇರ್ತದೆ. ಅವರು ಪೂರ್ವಜರ ರೂಪದಲ್ಲಿ ಇರ್ಬೋದು ಅಥವಾ ಇನ್ನಿತರ ನಮಗೆ ಅನ್ರಿಲೇಟೆಡ್ ಕೂಡ ಇರ್ಬೋದು. ನಮ್ಮ ಸಾಮರ್ಥ್ಯವನ್ನು ಬೆಳೆದಂತೆ ಇತರ ಪೂರ್ವಜರು ನಮಗೆ ನೀಡಬಹುದು. ಅಥವಾ ನಾನು ಹೇಳುವುದಂತೆ ವಿವಾಹ ಕಾಲದಲ್ಲಿ ಬೇರೆ ಎಲ್ಲ ವಿವಾಹಗಳಿರುವಂತೆ ಬ್ರಾಹ್ಮ್ಯ ವಿವಾಹವೆಂಬುದು ಇರ್ತದೆ. ಈ ಬ್ರಾಹ್ಮ ವಿವಾಹದಲ್ಲಿ ಜಸ್ಟ್ ಒಂದು ವಿವಾಹದಲ್ಲಿ ನೀವು ಹೇಳ್ತೀರಲ್ಲ, ಹೆಂಡತಿಯ ಕಡೆಯಿಂದ ಒಂದು ಹತ್ತು ಏನು ಹೇಳ್ತಾರೆ ಪೂರ್ವಜರು, ಹತ್ತು ವಂಶಜರು ಮತ್ತು ತ ಗಂಡಸಿನ ಕಡೆಯಿಂದ ಹತ್ತು ಅವರು ಮತ್ತು ಕೆಳಗೆ ಬರುವ ಹತ್ತು ಪೀಳಿಗೆಯವರು ಮತ್ತು ಮುಂದಿನವರಿಗೆ ಆಶೀರ್ವಾದ ಲಭಿಸ್ತದೆ ಅಂತಾರೆ. ಸೊ ಇಂಪಾರ್ಟೆನ್ಸ್ ಆಫ್ ವಿವಾಹ ಅಥವಾ ಗೃಹಸ್ಥ ಧರ್ಮದ ವ್ಯಾ ನಮಗೆ ಮಹತ್ವ ಇಲ್ಲಿ ತಿಳಿಬಹುದು. ಒಂದು ಜಸ್ಟ್ ಒಂದು ವಿವಾಹದಲ್ಲಿ ಒಂದು ಹತ್ತು ಪೀಳಿಗೆ ಅಥವಾ ಎರಡು ಗಂಡು ಹೆಣ್ಣಿನ ಇಪ್ಪತ್ತು ಪೀಳಿಗೆಗಳು, ಸಾಧಾರಣವಾಗಿ ಒಂದು ಎರಡು ಕೋಟಿ ಜನರು ಮುಕ್ತರಾಗುವ ಸಂಭವ ಇರುತ್ತದೆ ಎಂದಾದರೆ ಒಂದು ವಿವಾಹ ಅಥವಾ ಗೃಹಸ್ಥ ಧರ್ಮವನ್ನು ನಿಭಾಯಿಸುವುದು ಎಷ್ಟು ಕಷ್ಟ ಎಂಬುದು ನೀವು ಅನುಭವಿಸಿ ತಿಳಿಬಹುದು. ರಾಮನಂತ ಸೀತೆಯಂದವರಿಗೆ ಅಂತ ಕಷ್ಟಗಳು ಬಂದಿವೆ, ಬಿಟ್ಟು ಬಿಡಲು. ಕೃಷ್ಣ ರಾಧೆಯವರಿಗೂ ಅದೇ ಸಮಸ್ಯೆ. ಕೃಷ್ಣ ಒಂದು ಸ ಹದಿನಾರು ಸಾವಿರ ಒಪ್ಪಿಕೊಳ್ಳಲು ಕಾರಣ ಅದೇ. ಇಷ್ಟು ಜನರಾದರೆ ಒಂದು ಹದಿನಾರು ಸಾವಿರ ಕೋಟಿ ಕೋಟಿ ಜನರು ಪೂರ್ವಜರಿಗೆ ಪೀಳಿಗೆಯರಿಗೆ ಮುಕ್ತ ಮಾಡುವುದು ಆ ದ್ವಾಪರಯುಗದ ಒಂದು ಕನಸಾಗಿತ್ತು. ಕೃಷ್ಣ ಅದನ್ನು ವಹಿಸಿಕೊಂಡ ವಿವಾಹವನ್ನು ಭಾವಿಸಿದ ಬ್ರಾಹ್ಮ ವಿವಾಹವಾಗಲು ಆತ ಆರ್ಯತೆಯನ್ನು ಪಡೆದಿದ್ದ. ಆದ್ದರಿಂದ ನಾನು ಯೋಚಿಸಬೇಕಾದದ್ದು ಈ ಗ್ರಂಥಗಳು ಅಥವಾ ಇವುಗಳು ಎಲ್ಲಿ ಹೋಗುತ್ತದೆ. ನಾನು ಹೇಳಿದೆ, ಸ್ವಾಮಿ ವಿವೇಕಾನಂದರು ಗೀತೆಯನ್ನು ತಂದರು, ಮತ್ತೆ ಹೇಳಿದರು ಉಪನಿಷತ್ತನ್ನು ತಂದರು, ಮತ್ತೆ ಹೇಳಿದರು ವೇದಗಳನ್ನು ತರಬಹುದಿತ್ತು. ಆ ವೇಳೆಗೆ ಅವರು ಬರುವ ಬರಲಿಕ್ಕೆ ಆಗ್ಲಿಲ್ಲ. ಅಥವಾ ಮುಂದೆ ಬರುವ ಆಗಮಗಳನ್ನು ಇನ್ನಿತರನ್ನು ತೆಗೆದುಕೊಳ್ಳಿ ಎಂಬುದನ್ನು ಹೇಳುವಷ್ಟು ಶಕ್ತಿ ಯಾವ ದಾರ್ಶನಿಕರಲ್ಲಿ ಇರಲಿಲ್ಲ. ಯಾಕಂದ್ರೆ ಅಷ್ಟು ಸಾಕಾಗಿ ಇರುತ್ತದೆ. ಈ ಕಾರಣ ಏನೆಂದರೆ, ನಾವು ಹೇಳ್ಬಹುದು ದಯಾನಂದ ಮಹರ್ಷಿಯವರು ವೇದಗಳಿಗೆ ಗೋ ಬ್ಯಾಕ್ ಟು ವೇದಾಸ್ ಅಂತ ಹೇಳಿದ್ದಾರೆ. But he was not realised what he spoke, it is not truth. ಯಾಕೆಂದ್ರೆ ಅವರಿಂದ ಹೇಳಿಸಲ್ಪಟ್ಟಿತ್ತು, ಅದಕ್ಕೆ ಮಾಡಬೇಕಾದ ಸಾಧನೆಯನ್ನು ಆ ಮಹರ್ಷಿಗಳು ಮಾಡಿರ್ಲಿಲ್ಲ. ಅದು ಬೇರೆ ವಿಷಯ. ಹಾಗಾದ್ರೆ ಇದನ್ನು ಹೇಗೆ ನಾವು ತರಬೇಕು? ಈಗ I tell everything we can bring into the earth and we can give value. ನಾನು ಹೇಳ್ತೇನೆ, ಮೊನೋಥೈಸಮ್, ಏಕದೇವತ ಉಪಾಸನೆಯನ್ನು ಮಾಡಿ, ನಿರೀಶ್ವರವಾದವನ್ನು ಮಾಡಿ, ಕಮ್ಯುನಿಸಮ್ ಮಾಡಿ, ವೇದಗಳನ್ನು ತೆಗೆದುಕೊಳ್ಳಿ ಅಥವಾ ಆಗಮಗಳನ್ನು ತೆಗೆದುಕೊಳ್ಳಿ, ದರ್ಶನಗಳನ್ನು ತೆಗೆದುಕೊಳ್ಳಿ, ಕಲ್ಪಸೂತ್ರಗಳನ್ನು ತೆಗೆದುಕೊಳ್ಳಿ. ಯಾವುದನ್ನು ನೀವು ಬಿಡಬೇಕಾದ ಅವಶ್ಯಕತೆ ಇಲ್ಲ. ಕಾವ್ಯ ಇತಿಹಾಸವನ್ನು ತೆಗೆದುಕೊಳ್ಳಿ, ಪುರಾಣಗಳನ್ನು ತೆಗೆದುಕೊಳ್ಳಿ, ಭಾಗವತಗಳನ್ನು ತೆಗೆದುಕೊಳ್ಳಿ. ನಾನು ಹೇಳುವುದಿಲ್ಲ ನಿಮಗೆ ಇವುಗಳು ಮುಕ್ತಿಗೆ ತರುವುದಿಲ್ಲ. ಬೈಬಲನ್ನು ಓದಿ ಅಥವಾ ಆಲ್ಕೆಮಿಯನ್ನು ತೆಗೆದುಕೊಳ್ಳಿ. ಆದರೆ ಒಂದು ಶುದ್ಧ ಮಾನವೀಯತೆಯನ್ನು ಬೆಳೆದುಕೊಂಡು ತಪಸ್ಸಿನ ಮುಖಾಂತರ ದೈವತ್ವವನ್ನು ಪಡೆದು ಮೃತ್ಯುವನ್ನು ಪಾರು ಮಾಡಿ ಇಲ್ಲಿಯೇ ನೀವು ಮುಂದೆ ಸತಗಾಲ ನಿಲ್ಲುವಂತ ಒಂದು ವ್ಯವಸ್ಥೆಯನ್ನು ಏರ್ಪಡಿಸಿ. ಮೇಕ್ the earth immortal ಎಂಬುದು ನನ್ನ ವಿಷಯ.
ಯಾಕೆಂದ್ರೆ ಈ ಕಾರಣವನ್ನು ವೇದಗಳನ್ನು ತರುವುದೇಕೆ, ಅಥವಾ ವೇದವನ್ನು ಜಸ್ಟ್ ಪಠಿಸಿದಷ್ಟೇ ನೀವು ಸಮಾವರ್ತನ ಸಂಸ್ಕಾರಕ್ಕೆ ಅರ್ಹರಾಗುತ್ತೀರೋ ಇಲ್ಲ. ಇದನ್ನು ಯಾರು ದೈವಜ್ಞರು ಅಥವಾ ಯಾ ನಾನು ಹೇಳ್ತೇನೆ, ಈ ದೈವಜ್ಞರು ಬ್ರಾಹ್ಮಣರು ಅಥವಾ ಯಾರು ನೀಡ್ತಾರೆ ಗುರುಗಳು ಅದನ್ನು ನಿರ್ಣಯಿಸಬೇಕು, ಅಥವಾ ಜ್ಞಾನಿಗಳು ಯಾರಾದ್ರೂ ಪರ್ಮಿಷನ್ ನೀಡಿರ್ಬೇಕು. ಆದ್ದರಿಂದ ಇದರಿಂದ ಅದನ್ನು ಮುಂದುವರಿಯುತ್ತದೆ. ಯಾಕೆಂದ್ರೆ ಈ ಇದನ್ನು ನಾನು ಹೇಳ್ತೇನೆ, ಯಾರು ಆಕ್ಚುಲಿ ವೇದ ಅಥವಾ ಸಮಾವರ್ತನ ಅಥವಾ ಅದರ ಸಮಾವರ್ತನದಲ್ಲಿ ಮೂರು ಇರುತ್ತದೆ. ಸಾಧಾರಣವಾಗಿ ಒಂದು ಐವತ್ತು ಐವತ್ತೈದು ವರ್ಷಕ್ಕೆ ಒಬ್ಬ ಯೋಗಿಯು ಸಮಾವರ್ತನ ತೆಗೆದುಕೊಳ್ಳಿ, ಪೂರ್ಣ ಪ್ರಮಾಣದ ಸಮಾವರ್ತನ ತೆಗೆದುಕೊಳ್ಳಿಕ್ಕೆ ಒಂದು ದೀಕ್ಷೆಯನ್ನು ತೆಗೆದುಕೊಳ್ಳಿ ಅರ್ಹನಾಗ್ತಾರೆ. ಅದಕ್ಕೆ ಕಾರಣ ಎಂದರೆ ನಮ್ಮ ಬಿಂದು ಎಂಬುದನ್ನು ಜಾಗೃತಗೊಳಿಸುವುದು ಒಂದು ಅಮೃತ. ನಾವು ಹೇಳ್ತೇವೆ, ನಾವು ಚಾಣಕ್ಯನಿಗೆ ಕೊಡುವ ಒಂದು ಶಿಕೆಯನ್ನು ಕೊಡ್ತೇವೆ, ಅಥವಾ ನಾವು ವಿದ್ಯಾರಣ್ಯರ ಹಿಂದೆ ಅವರು ಶಿಕೆಯನ್ನು ಇಟ್ಟಿರ್ತಾರೆ. ಯಾಕೆಂದ್ರೆ ಆ ಶಿಕೆಯಲ್ಲಿ ಆ ಬಿಂದಿನಲ್ಲಿ ಅಮೃತ ಎಂಬುದು ಒಂದು ಇರ್ತದೆ. ಇದೊಂದು ಕಠಿಣವಾದ ಪ್ರಕ್ರಿಯೆ. ಹಿಂದಿನ ಕಾಲದಲ್ಲಿ ಅದೊಂದು ತುಂಬಾ ಕಠಿಣವಾಗಿತ್ತು. ಈಗ ಆಂತರ್ಯದಲ್ಲಿ ಇದನ್ನು ನೀಡಲಾಗ್ತದೆ, ಬಾಹ್ಯದಲ್ಲಿ ಜ್ಯೇಷ್ಠ ಸಂಸ್ಕಾರ ಸ್ನಾನ ಮುಖಾಂತರ ಮಾಡಿ ಅದು ಗುರುಗಳಿಗೆ ಸಮಾವರ್ತನ, ನೀನು ಸಮ ಎಂಬುದು. ಯಾಕಂದ್ರೆ ಒಂದು ವಿದ್ಯೆಯಲ್ಲಿ ನೀನು ಸಮ ಅಂತ ಅಲ್ಲಿ ನೀಡಲಾಗ್ತದೆ. ಈ ಅಮೃತವನ್ನು ಜಾಗೃತವಾದಾಗ ಗುರುಗಳು ಎಲ್ಲಾ ಜ್ಞಾನವನ್ನು, ನಾವು ಕಳೆದುಕೊಂಡಿರುವ ಎಲ್ಲಾ ಜ್ಞಾನವು ಆ ಯೋಗಿಯಲ್ಲಿ ಸಮಾಹಿತವಾಗ್ತದೆ. Let them burn Nalanda ಅಥವಾ let them burn ಯಾವುದು ಕೃತಿಗಳನ್ನು ಉರಿಸಲಿ. ಆದ್ದರಿಂದ ವೇದಗಳು ಹಿಂತಿರುಗುವುದಿಲ್ಲ. ಇನ್ ವೇದಗಳು ನಿಮ್ಮಲ್ಲಿ ಪುನಃ ಪುನಃ ಈ ಕಾಲ ಕಾಲಕ್ಕೆ ನೀಡಲಾಗ್ತದೆ ಮತ್ತೆ ಇಲ್ಲಿ ಇರುತ್ತವೆ. You don't have to worry about it. ಮತ್ತೆ ಅದೇ ವರ್ಧ ವೇದಗಳನ್ನೇ ತೆಗೆದುಕೊಳ್ಳಬೇಕಾಗಿಲ್ಲ, ಅದರಲ್ಲಿ ನೀವು ಬದಲಾವಣೆಗಳನ್ನು ಮಾಡ್ಬೋದು. ಒಂದ್ ವೇಳೆ ಸಮಾವರ್ತನ ದೀಕ್ಷೆಯನ್ನು ಪಡೆದ ಅಥವಾ ಸಂಸ್ಕಾರವನ್ನು ಪಡೆದ ಶಾಸ್ತ್ರಿಯು he can make modification or amendments or changes or anything, he can do it ಅಲ್ವಾ. ಯಾವುದು ನಿಂತ ನೀರಲ್ಲ, ಅವನಿಗೆ ಯಾವುದೇ ಸ್ಕ್ರಿಪ್ಚರ್ ಅಥವಾ ಬೇರೆ ಅಲ್ಲ, ಅದು ಕುರಾನ್ ಕೂಡ ಅಲ್ಲ, ಗೀತೆಯೂ ಅಲ್ಲ. ಯಾವುದರಲ್ಲಿ ಕೆಲ ಬದಲಾವಣೆಗಳು ಅಥವಾ ಎಡಿಷನ್ ಕೂಡ ಮಾಡ್ಬೋದು. ಒಂದು ಕಾಲದಲ್ಲಿ ನಾನು ಹೇಳಿದೆ, ಲಾರ್ಡ್ ನನ್ನ ಹತ್ರ ಇರುವುದು ಕೇವಲ ಇನ್ನೂರ ಇನ್ನೂರ ಐವತ್ತು ಶಬ್ದಗಳು, ಇದರಲ್ಲಿ ನಾನು ಏನ್ ತಾನೇ ಹೇಳಬಲ್ಲೆ ಜನರಿಗೆ ಎಂದು. ಅದು ಗುರುಗಳು ಹೇಳಿದರು, ಐವತ್ತು ಅಕ್ಷರಗಳಲ್ಲಿ ನಾಲ್ಕು ವೇದಗಳು ಬರೆಯಲ್ಪಟ್ಟಿದೆ, ಆರು ದರ್ಶನಗಳು ಬರೆಯಲ್ಪಟ್ಟಿದೆ, ಆ ಹದಿನೆಂಟು ಪುರಾಣಗಳು ಬರೆಯಲ್ಪಟ್ಟಿದೆ, ಕಾವ್ಯ ಇತಿಹಾಸಗಳಿಗೆ ಕೊರತೆ ಇಲ್ಲ. Do you think ಇನ್ನೂರ ಐವತ್ತು ಶಬ್ದಗಳಿಗೆ ಇನ್ನೂರ ಐವತ್ತು ವೇದಗಳನ್ನು ಬರೆದರು, ಸುಮ್ಮನೆ ಕೂತ್ಕೋ, ಈ ಕಾನ್ಸಂಟ್ರೇಟ್ ಅಂತ ಹೇಳಿ. ಅಲ್ಲ, ಮಹಾನ್ ಯೋಗಿಗಳು ಗುರುಗಳು ಹೇಳುವಾಗ ನೀನು ಅಕ್ಷರಗಳ ಮೇಲೆ ಕೊಂದರಿಸ ಮೇಲೆ ಕೇಂದ್ರೀಕರಿಸಬೇಡ, ನೀನು ನಾಶವಾಗದಂತೆ ನಿನ್ನನ್ನು ಉಳಿಸಿಕೊಳ್ಳುವ ಪ್ರಯತ್ನವನ್ನು ಮೊದಲು ಮಾಡು. Be strengthen yourself. That is the message when Guru gives. ಈಗ ನಾನು ಹೇಳ್ಬೇಕಾದ ಆ ಪ್ರಶ್ನೆಯು ಇದೇ ಭೃಗುವಿಗೆ ಬಂತು. ಭೃಗುವಿನಿಂದ ಭಾರ್ಗವ ಅಥವಾ ಸೂರ್ಯ ಅಥವಾ ಮುಂತಾದ ವಂಶವು ಮುಂದರಿಂದ ಇವನಿಂದ ಮುಂದುವರಿಯುತ್ತದೆ. ಆದರೆ ಭಾರ್ಗವ ಹುಟ್ಟಿದ್ದು ಅಥವಾ ಭೃಗು ಹುಟ್ಟಿದ್ದು ವರುಣಿಗೆ, ವರುಣಿಗೆ ಹುಟ್ಟಿದ್ದು ಬ್ರಹ್ಮನಿಂದ, ಬ್ರಹ್ಮನದನಿಗೆ ಶಿವನು ಹೇಳಿದ ಇವನಿಗೆ ಹೀಗೆ ಭೃಗುವಿಗೆ ನಾನು ಇದು ತಂದೆಯವರು. ಇದಕ್ಕೆ ನಾನು ಹೇಳಿದೆ, don't think that ನಿಮ್ಮ ಮನೆಯಲ್ಲಿ ಇದ್ದ ನಿಮ್ಮನ್ನು ಜನ್ಮ ನೀಡಿದ ತಂದೆ ತಾಯಿ ಅಷ್ಟೇ ತಂದೆ ತಾಯಿಯವರಲ್ಲ. ನಿಮಗೆ ನಿಮ್ಗೆ ಏನ್ ಹೇಳ್ತಾರೆ, ಗೃಹಸ್ಥ ಧರ್ಮವನ್ನು ಪಾಲಿಸಿದಾಗ ಮನೆಗೆ ಬಂದ ಅತಿಥಿಯ ದೇವರು. ಯಾಕೆ? ಅವನು ನಿಮ್ಮ ತಂದೆ ಆಗಿರ್ಬೋದು, ಅವನು ನಿಮ್ಮ ತಪಸ್ಸು ನೀಡಿರ್ಬೋದು. ಅದಕ್ಕೆ ಇಂಡಿಯಾದಲ್ಲಿ ಹೇಳ್ತಾರೆ ಅತಿಥಿ ದೇವೋಭವ. ತಿಥಿ ತಿಳಿಯದೆ ಯಾರೋ ನಿಮ್ಮನ್ನು ಪರೀಕ್ಷಿಸಲು ಬರ್ಬೋದು, ಅವನು ಕೂಡ ನಿಮ್ಮ ತಂದೆಯ ರೂಪದಲ್ಲಿ ಇರ್ಬೋದು ಅಥವಾ ದೇವರ ರೂಪದಲ್ಲಿ ಇರ್ಬೋದು, ಅಥವಾ ಇನ್ನಿತರ ರೂಪದಲ್ಲಿ ಯಾರೋ ಇಲ್ಲಿ ನಮಗೆ ಕಾಣಸಿಗದ ಕೆಲವು ವ್ಯಕ್ತಿಗಳು ನಮ್ಮ ತಂದೆಯ ರೂಪದಲ್ಲಿ ಇರ್ಬೋದು. ಈ ರೀತಿಯಲ್ಲಿ ನಮ್ಮ ತಾಯಿಯಂದರು ಎಲ್ಲಿ ಇರ್ತಾರೆ, ನಮ್ಮ ತಂದೆಯರು ಯಾವ ಪದವಿಯಲ್ಲಿ ಇರ್ತೇವೆ, ನಾವೆಲ್ಲಿ ಭಿಕ್ಷೆ ಬೇಡಿ ಜೀವಿಸ್ತೇವೆ, ಅದು ಗೊತ್ತಿರುವುದಿಲ್ಲ. ಗೊತ್ತಿರುವುದಿಲ್ಲ ಎಂದೇಳಿ ಅಲ್ಲ, ನಮಗೆ ಗೊತ್ತಿರದಿದ್ದರೂ ನಮ್ಮ ತಂದೆ ತಾಯಿಯವರಿಗೆ ಅವರ ತಪಸ್ಸಿನ ಫಲ ಗೊತ್ತಿರ್ತದೆ ಮತ್ತು ಅವರು ಯಾತಕ್ಕಾಗಿ ತಪಸ್ಸು ಮಾಡ್ತಾರೆ ಎಂಬುದು ಗೊತ್ತಿರ್ತದೆ. ಮತ್ತು ಎಲ್ಲಿಂದ ಎಲ್ಲಿಗೆ ಯಾರಿಗೂ ಆಶೀರ್ವಾದ ನೀಡುವುದನ್ನು ನಾವು ಕಾಣ್ತೇವೆ. ಈಗ ನಮಗೆ ನಮ್ಮ ತಂದೆ ಒಂದು ಯಾವುದೇ ಒಂದು ಒಂದು ಜಂಗುಳಿಯಲ್ಲಿ ಒಂದು ಕರು ಮತ್ತು ಹಸು ಮಿಸ್ ಆದರೂ ಆ ಕರುವಿಗೆ ತನ್ನ ತಾಯಿ ಯಾರೆಂದು ಗೊತ್ತಿರ್ತದೆ, ಅಥವಾ ಹಸುವಿಗೆ ಗೊತ್ತಿರ್ತದೆ ತನ್ನ ಮಗು ಎಲ್ಲಿರ್ತದೆ. ಅವರ ಪ್ರಾರ್ಥನೆ, ಅವರ ತ್ಯಾಗ, ಅವರ ತಪಸ್ಸು ನಮಗೆ ಕಾಣ್ತಾ ಇರ್ತದೆ. ಎಲ್ಲೋ ಕೆಲವು ಕಾಲಗಳ ಅವರು ತಪಸ್ಸು ಕಾಣ್ತಿರ್ತಾರೆ. ಇದರಿಂದ ಅರ್ಥವೇನಲ್ಲ, ವಿ what ಇದು ಏನ್ ಹೇಳ್ತೇವೆ ನಾವು ಅವರ ತಪಸ್ಸಿನ ಅಷ್ಟೇ. ಅದರಿಂದ ಅವರು ನಮಗೆ ಪಿತರ ಸಮಾನರು. ಈಗ ನಾನು ಯಾವುದನ್ನು ಇದನ್ನು ಹೆಚ್ಚು ಮುಂದುವರಿಸೋದಕ್ಕೆ ಇಷ್ಟಪಡುವುದಿಲ್ಲ. ಈಗ ನಾನು ಹೇಳಿದಂತೆ ಭೃಗು ಮುನಿಗಳಿಗೆ ಒಬ್ಬನೇ ತಂದೆ, ವರುಣನೇ ಒಬ್ಬ ತಂದೆ ಅಂತೇಳಿ ಇಲ್ಲ. ಯಜ್ಞದಿಂದ ಬಂದ ಬ್ರಹ್ಮನಿಂದಲೂ ಆಗಿರ್ಬೋದು, ತಪಸ್ಸಿಂದ ಮಹಾದೇವನು ಹೇಳ್ತಾನೆ ಇವನು ನನ್ನ ಮಗನೇ ಅಂತ. ಹೀಗೆ ಹಲವಾರು ತಂದೆಗಳಿಂದ ಅವನಿಂದ ಒಂದು ವಂಶ ಮುಂದುವರಿಯುತ್ತದೆ. ಈ ಭೃಗು ಮುನಿಯ ಕಥೆಯನ್ನು ಈಗ ನಾನು ಇನ್ನೊಂದು ನಾಳೆ ನಿಮ್ಗೆ ಹೇಳಲಿರ್ತೇನೆ. ಈಗ ಇಲ್ಲಿಗೆ ಸ್ವಲ್ಪ ವಿರಾಮವನ್ನು ತೆಗೆದುಕೊಳ್ತಾ ನಿಮಗೆ ಧನ್ಯವಾದಗಳು ಅರ್ಪಿಸ್ತಾ ನಾನು ಯೋಗಿ ನಿಶಿಂಜಿ.